ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಈ ವಿಡಿಯೋದಲ್ಲಿ ಡಿಯೋಡ್ಯಾಪಿಂದ 1000 ರುಪೀಸ್ಗೆ ನಾವು ಐಟಮ್ಸ್ನ ತರಿಸಿದ್ವಿ, ಅದ್ರ ಬಗ್ಗೆ ಇಲ್ಲಿ ರಿವ್ಯೂ ಕೊಡ್ತಾ ಇದ್ದೀನಿ. ಮ್ಯಾಕ್ಸಿಮಮ್ 80% ಅಷ್ಟು ಯೂಸ್ಫುಲ್ ಅನಿಸ್ತು, ಸ್ವಲ್ಪ ವೇಸ್ಟ್ ಅಂತಲೂ ಅನ್ನಿಸ್ತು ಕೂಡ. ನೋಡಿ, ಇಷ್ಟೊಂದು ಐಟಮ್ಸ್ನ ಬುಕ್ ಮಾಡಿದ್ವಿ. ಅರೌಂಡ್ 36 ಐಟಮ್ಸ್ ಇದೆ ಇದರಲ್ಲಿ ಸುಮಾರು. ನೋಡ್ಬೋದು ಇಲ್ಲಿ ಇವೆಲ್ಲ 5 ರುಪೀಸ್ ಐಟಮ್ಸು. ಟ್ರಕ್, ಮಕ್ಕಳು, ಸಣ್ಣ ಮಕ್ಕಳು ಆಟ ಆಡೋಂಥ ಆಟ ಸಾಮಾನುಗಳಿವು. ಹ್ಯಾಂಡಿಯಾಗಿದೆ ಅಲ್ಲ, ಸೊ ಅವ್ರು ಇಷ್ಟಪಟ್ಟು ಆಡ್ತಾರೆ ಅಂತ ಬುಕ್ ಮಾಡಿದ್ದಾರೆ. ಇದೆಲ್ಲ 3 rupees, 5 rupees, 6 rupees ಅರೌಂಡಲ್ಲೇ ಸಿಕ್ಕಿರೋದು ಇದು. ನೋಡ್ಬೋದು ಇಲ್ಲಿ ತೋರಿಸ್ತಾ ಇದ್ದಾರೆ. ಇವೆಲ್ಲ ವೇಸ್ಟ್ ಅಂತ ಅನ್ನಿಸ್ತು, ಬಟ್ ನಮಗೆ ಆ್ಯಕ್ಚುಲಾಗಿ ನೋಡಿದಾಗ ಸೈಜ್ ದೊಡ್ಡದಿರ್ಬೋದು ಅನ್ನಿಸ್ತು, ಬಟ್ ರಿಯಲ್ ಆಗಿ ಇದು ಸ್ವಲ್ಪ ಸೈಜ್ ಚಿಕ್ಕದಿದೆ. ಇವೆಲ್ಲ ಸ್ಪಿನ್ ಟಾಯ್, ಇವೆಲ್ಲ ಇದ್ರಲ್ಲಿ ಬರುತ್ತೆ ನೋಡಿ, ಕಿಂಡರ್ ಜಾಯಲ್ಲಿ ಬರುತ್ತಲ್ಲ ಸಣ್ಣ ಸಣ್ಣ ಆಟ ಸಾಮಾನು, ಆ ಸೈಜಲ್ಲಿವೆ ಅಷ್ಟೇ. ಇವು ನೋಡ್ಬೋದು ಹೇಗೆ ಸ್ಪಿನ್ ಆಗುತ್ತೆ ಅಂತ ಹೇಳಿ ಶೋ ಮಾಡ್ತಾ ಇದ್ದಾರೆ. ಹಾಗೆ ಒಂದೆರಡು ಐಟಮ್ಸು ಮ್ಯಾಜಿಕ್ ಥರ, ಸೊ ಅದನ್ನು ಶೋ ಮಾಡೋ ಥರ ಇಲ್ಲಿ ನೋಡ್ಬೋದು. ಈಗ ತೋರಿಸ್ತಾ ಇದ್ದಾರೆ ಎಗ್ ಮತ್ತು ಹೆನ್ನಿರೋ ಅಂಥದ್ದು, ಅದನ್ನ ನಾವು ಮ್ಯಾಜಿಕ್ ಮಾಡೋ ಥರ. ಸಣ್ಣ ಮಕ್ಕಳಿಗೆ ಇದು ಖುಷಿ ಅಂತ ಅನಿಸುತ್ತೆ ನೋಡಿ ಇಲ್ಲಿ. ಆದರೆ ಸ್ವಲ್ಪ ಆಟ ಸಾಮಾನು ಸೈಜ್ ಚಿಕ್ಕದಾಯಿತು ಅಷ್ಟೇ. ಇದು ನೋಡಿ ಮ್ಯಾಜಿಕ್ ನೇಲ್ ಅಂತ ಚುಚ್ಕೊಂಡಂಗೆ ಕಾಣಿಸುತ್ತೆ, ಬಟ್ ಆ್ಯಕ್ಚುಲ್ ಅದರ ಈ ಥರ ಇದೆ ಅದರದ್ದು, ಅಂದರೆ ಈ ಥರ ಬೆಂಡ್ ಆಗಿರೋದು ಇದು. ನೋಡ್ಬೋದು ಇಲ್ಲಿ. ಇದು ಅಷ್ಟೇ, ಇದು ಕೂಡ ಚೆನ್ನಾಗಿದೆ. ಇದು ಈಸಿ ಅನಿಸುತ್ತೆ ನೋಡೋಕ್ಕೆ, ಬಟ್ ಸಣ್ಣ ಟ್ರಿಕ್ ಬಳಸಿದ್ರೆ ಇದನ್ನ ಆಟ ಆಡ್ಬೋದು. ಇದು ಚೆನ್ನಾಗಿ ನೋಡಿ, ಇಲ್ಲ ಎಲ್ಲ ಬಾಲ್ಸ್ನು ಎಡ್ಜಿಗೆ ತರಿಸೋದು ಇದು ಆಟ. ಇದು ಕ್ಯೂಬ್, ಇದು ಕೀ ಬಂಚು ಆಗುತ್ತೆ, ಮಕ್ಳಿಗೆ ಇಂಟ್ರೆಸ್ಟ್ ಇದ್ದರೆ ಆಟನೂ ಆಡ್ಬೋದು. ಈಗ ನೋಡಿ ಇದೆಲ್ಲ ಯೂಸ್ಫುಲ್ಲು. ಇದು OTG, ಇದು 15 ರುಪೀಸ್. ಇದು ನೋಡಿ, ಇದು ಶೂದು, ಇದು ಹ್ಯಾಂಗ್ ಮಾಡೋ ಅಂಥದ್ದು, ಶೂ ಹ್ಯಾಂಗ್ ಮಾಡೋದು. ಇದು 30 ರುಪೀಸ್. ಇದು 2 ಪೀಸಸ್ ಇದೆ ಇದರಲ್ಲಿ ನೋಡಿ. ಅದನ್ನ ಫುಲ್ಲು ಅದನ್ನ ಲಾಕ್ ಮಾಡಿ ಅದನ್ನ ಹ್ಯಾಂಗ್ ಮಾಡೋದು ಅಷ್ಟೇ. ಅದು ನೋಡ್ಬೋದು, ಇದು ಯೂಸ್ ಆಗುತ್ತೆ. ಸಾಕ್ಸ್ ಆದರೂ ನಾವು ಹ್ಯಾಂಗ್ ಮಾಡ್ಬೋದು, ಶೂನಾದರೂ ಕೂಡ ಹ್ಯಾಂಗ್ ಮಾಡ್ಬೋದು. ನೆಕ್ಸ್ಟ್ ಕ್ರಿಂಕಲ್ ಕಟ್ ನೈಫ್ ಅಂತ, ಇದಕ್ಕೆ ಅರೌಂಡ್ 15 ರುಪೀಸ್ ಇದು. ಇದು ಸಿವಿಂಗ್ ಕಿಟ್, ಇದು ಹೋಮ್ ಸಿವಿಂಗ್ ಕಿಟ್. ಇದು 34 ರುಪೀಸ್. ಯೂಸ್ ಆಗುತ್ತೆ. 4 ಕಲರ್ ಥ್ರೆಡ್ ಕೊಟ್ಟಿದ್ದಾರೆ. ಇದರಲ್ಲಿ ಸುಮಾರು ನೀಡಲ್ಸ್ ಇದೆ, ಅದನ್ನ ನಾವು ಟ್ವಿಸ್ಟ್ ಮಾಡಿ ಅದನ್ನ ರೊಟೇಟ್ ಮಾಡಿ ನೀಡಲ್ಸ್ನ ಎತ್ಕೋಬೋದು. ಇಲ್ಲಿ ಯೂಸ್ ಮಾಡಿಕೊಂಡು ದಾರನ ಪೋಣಿಸೋದು. ಇದು ನೋಡ್ಬೋದು, ಇದು ಇನ್ಸುಲೇಟೆಡ್ ಥರ್ಮಲ್ ಲಂಚ್ ಬ್ಯಾಗ್ ಅಂತ. ಇದರಲ್ಲಿ ನಾವು ಎಲ್ಲಾರು ಪಿಕ್ನಿಕ್ಗೆ ಅಂತ ಹೋದರೆ ಇದರಲ್ಲಿ ಹಾಕ್ಕೊಂಡು ಹೋಗ್ಬೋದು. ಅಂದರೆ ಚೆಲ್ಲಲ್ಲ, ಚೆಲ್ಲಿದ್ರು ಕೂಡ ನೀಟಾಗಿ ವಾಶ್ ಮಾಡ್ಕೋಬೋದು. ಆಮೇಲೆ ಇದು ಸ್ವಲ್ಪ ಕೋಲ್ಡ್ ಆಗೋದನ್ನ ಅವಾಯ್ಡ್ ಮಾಡುತ್ತೆ, ಬೇಗ ಕೋಲ್ಡ್ ಆಗೋದನ್ನ. ಚೆನ್ನಾಗಿದೆ ಇದು, 60 ರುಪೀಸ್ ಅದು. ನೋಡಿ. ನೆಕ್ಸ್ಟ್ ಇದು ಚಾಪರ್. ಸೊ ಇದಕ್ಕೆ 80 ರುಪೀಸ್ ಇದು. ಸ್ವಲ್ಪ ಸೈಜ್ ಚಿಕ್ಕದಿದೆ, ನಾವು ನೀಟಾಗಿ ಚಾಪ್ ಮಾಡ್ಕೋಬೋದು. ಇದು ಬಾಕ್ಸ್, ಇದು lunch box, kids lunch box. ಇದು 75 ರುಪೀಸ್. ಇದು ಕ್ವಾಲಿಟಿ ಇದೆ, ಬಟ್ ಆದರೆ ಅದು ನೀಟಾಗಿ ಲಾಕ್ ಆಗಲ್ಲ. ಇದು ಮ್ಯಾಜಿಕ್ ವಾಟರ್ ಬುಕ್ ಅಂತ, ಇದು 23 ರುಪೀಸ್ ಇದು. ಮಕ್ಕಳು ಇಷ್ಟಪಟ್ಟು ಯೂಸ್ ಮಾಡ್ತಾರೆ. ಇದಕ್ಕೆ ವಾಟ್ರನ್ನ ಫಿಲ್ ಮಾಡಿಕೊಂಡು ಇದು ಕಲರಿಂಗ್ ಮಾಡೋದಷ್ಟೇ. ಚೆನ್ನಾಗಿದೆ ಇದು, ಇದು ಕೊಡ್ಬೋದು, ವರ್ತ್ ಅಂತ ಅನ್ನಿಸ್ತು.
ನೆಕ್ಸ್ಟು ಮಕ್ಕಳದೇ ಆಟ ಸಾಮಾನು ABCD wooden puzzle ಅಂತ. ಇದಕ್ಕೆ 91 ರುಪೀಸ್. ಸೊ ABCD ಅಂದರೆ ಇದನ್ನೆಲ್ಲ ರಿಮೂವ್ ಮಾಡಿಬಿಟ್ಟು ಯಾವ್ದ್ಯಾವುದು ಲೆಟರ್ ಅನ್ನೋದನ್ನ ನಾವು ಅಲ್ಲೇ ಫಿಲ್ ಮಾಡ್ಕೊಂಡು ಬರ್ಬೋದು. ಇದು ಮಕ್ಕಳಿಗೆ ಇಷ್ಟ ಆಗುತ್ತೆ, ಇದು ವರ್ತ್ ಅಂತ ಅನ್ನಿಸ್ತು. ನೆಕ್ಸ್ಟ್ ಇದು ಕ್ಯಾಲೆಂಡರ್ ಪಝಲ್ ಅಂತ. ಇದು ದೊಡ್ಡವರು ಕೂಡ ಆಡ್ಬೋದು. 95 ರುಪೀಸು, ಚೆನ್ನಾಗಿದೆ. ಆ ಡೇಟ್ ಮತ್ತು ಯಾವ ವೀಕ್ ಮತ್ತು ಇದು ಯಾವ ಮಂತ್ ಅದನ್ನು ನಾವು ಅಲ್ಲಿ ಅಡ್ಜಸ್ಟ್ ಮಾಡಬೇಕು. ಆ ಕಲರ್ ಇದಿದ್ದೇನೆ ಅಲ್ವಾ, ಶೇಪ್ಸ್ ಇದೆ ಅಲ್ವಾ, ಅದನ್ನ ನೀಟಾಗಿ ಹಾಕೊಂಡು ಬಂದಾಗ ಸೊ ನಾವು ಆ ಡೇಟು ಮತ್ತು ಮಂತ್ ಮತ್ತು ಇದು ಯಾವ ವೀಕ್ ಅನ್ನೋದನ್ನ ಸೆಟ್ ಮಾಡ್ಕೋಬೋದು. ಇದು ಪ್ರತಿ ಡೈಲಿ ಮಾಡ್ಕೋಬೋದು. ಇದು ದೊಡ್ಡವ್ರಿಗೂ ಕೂಡ ಇದು ಟ್ರಿಕ್ಕಿ ಆಗಿರುತ್ತೆ. ಸೊ ಮಾಡ್ಬೋದು, ಇದು ಚೆನ್ನಾಗಿದೆ. ಮಕ್ಳಿಗೆ ಸ್ವಲ್ಪ ಕಷ್ಟ, ಇದು ದೊಡ್ಡವ್ರಿಗೆ ಚೆನ್ನಾಗಿರುತ್ತೆ. ಸ್ವಲ್ಪ ದೊಡ್ಡ ಮಕ್ಕಳಿಗೆ, ದೊಡ್ಡವ್ರಿಗೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಇದನ್ನ ಮಾಡ್ತಾ ಹೋದಷ್ಟು ಇಂಟ್ರೆಸ್ಟ್ ಜಾಸ್ತಿ ಬರ್ತಾ ಹೋಗುತ್ತೆ. ಮಾಡಬೇಕು, ಅದನ್ನ ಸೆಟ್ ಮಾಡಬೇಕು, ಸೆಟ್ ಮಾಡಬೇಕು ಅಂತ ಇಲ್ಲಿ ನನ್ನ ಹಸ್ಬೆಂಡ್ ಟ್ರೈ ಮಾಡ್ತಾ ಇದ್ದಾರೆ. ಸೊ ಆಮೇಲೆ ಕೂಲಾಗಿ ಟ್ರೈ ಮಾಡಿದ್ರು, ಆಯ್ತದು. ನೋಡ್ಬೋದು ಇಲ್ಲಿ. ನೆಕ್ಸ್ಟ್ ಬಿಲ್ಡಿಂಗ್ ಬ್ಲಾಕ್ಸ್ ಇದು. ಇದಕ್ಕೆ 56 ರುಪೀಸು. ಇದು ಕೂಡ ಯೂಸ್ಫುಲ್ ಅಂತ ಅನ್ನಿಸ್ತು. ಚೆನ್ನಾಗಿ ಮಕ್ಕಳು ಆಟ ಆಡ್ಬೋದು ಇದು. ಇದು ಐರನ್ ಲಾಕ್ ಇದು. ಇದಕ್ಕೆ 58 ರುಪೀಸ್ ಇದು ಅಂತ ಅನ್ನಿಸ್ತು ಇದು. ನೆಕ್ಸ್ಟು ಇದು ವೆಜ್ ತಮ್ ಕಟ್ ಅಂತ, 16 ರುಪೀಸ್ ಇದು. ಇದು ಕೂಡ ಸಖತ್ ಯೂಸ್ಫುಲ್ ಆಗುತ್ತೆ ಇದು. ಈ ಅವರೆಕಾಯಿ ಎಡಿಬೇಕಾದ್ರೆ ಯೂಸ್ಫುಲ್ ಆಗುತ್ತೆ. ಇನ್ನೇನಾದರೂ ನಾವು ಬಿಡಿಸ್ಬೇಕಾದ್ರೆ, ಸೊಪ್ಪುಗಳೇನಾರ ಬಿಡಿಸ್ಬೇಕಾದ್ರೆ ಇದು ಯೂಸ್ಫುಲ್ ಆಗುತ್ತೆ. ಕೈಗೆಲ್ಲ ಏನು ಡ್ಯಾಮೇಜ್ ಆಗಲ್ಲ. ಇದು 16 ರುಪೀಸ್ ಅಷ್ಟೇ. ಇದು ಚೆನ್ನಾಗಿದೆ. ಇದು ಸೀವಿಂಗ್ ರಿಮೂವರ್ ಅಂತ ಹೇಳ್ಬಿಟ್ಟು, ಈಗ ನಾವು ಸ್ಟಿಚ್ ಹಾಕಿರ್ತಾರೆ ಅಲ್ವಾ, ಅದನ್ನ ನಾವು ಬಿಡಿಸೋದಕ್ಕೆ ಕಷ್ಟ ಆಗ್ತಿರುತ್ತೆ. ಸೊ ಅದಕ್ಕೆ ಕಟ್ಟರ್ ಏನಾರ ಬೇಕಿರುತ್ತೆ, ಅಥವಾ ನೀಡಲ್ ಏನಾರ ಬಿಡಿಸ್ತೀವಿ. ಇದು ನೋಡಿ, ಇದು ನೀಟಾಗಿ ಬಿಡಿಸ್ಕೊಂಡು ಹೋಗುತ್ತೆ. ಏನು ಡ್ಯಾಮೇಜ್ ಏನಾಗಲ್ಲ. ನಾವಿಲ್ಲಿ ಟ್ರೈ ಮಾಡಿದ್ವಿ, not bad. 18 rupees ಇದು. ಓಕೆ, ನೆಕ್ಸ್ಟ್ ಇಲ್ಲಿ ನೋಡ್ಬೋದು, ಇಲ್ಲಿ ತೋರಿಸ್ತಾ ಇದ್ದಾರೆ. ಇದು ಅನ್ಲಿಮಿಟೆಡ್ ಪೆನ್ಸಿಲ್ ಎರೇಸರ್ ಅಂತ. ಇದು 9 ರುಪೀಸ್ ಅಷ್ಟೇ. ಸೊ ಎಷ್ಟು ಸಲ ಬೇಕಾದ್ರೂ ಬರೀಬೋದು. ಹಾಗೆ ಎರೇಸರ್ ಕೂಡ ಇದೆ. ಮಕ್ಕಳಿಗೆ ಚೆನ್ನಾಗಿದೆ ಈ ಪೆನ್ಸಿಲ್, ಚೆನ್ನಾಗಿದೆ. ನೋಡ್ಬೋದು, ಅಲ್ಲಿ ಎರೇಸರಲ್ಲಿ ಎರೇಸ್ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ಇದು ಸಿಲಿಕಾನ್ ಡ್ರೈನ್ ಕವರ್ ಅಂತ. ಇದನ್ನ ನಾವು ಸಿಂಕಿಗೆ ಯೂಸ್ ಮಾಡ್ಬೋದು. 11 ರುಪೀಸ್ ಅದು. ಸಿಲಿಕಾನ್ ಕುಕಿಂಗ್ ಸ್ಪ್ಯಾಚುಲ ಇದು 5 ರುಪೀಸ್ ಅಷ್ಟೇ, ಹ್ಯಾಂಡಿಯಾಗಿದೆ. ಇದು eye mask, cooling eye mask 72 rupees, ಚೆನ್ನಾಗಿದೆ. ಸಮ್ಮರಲ್ಲಿ ತುಂಬಾ ಯೂಸ್ ಆಗುತ್ತೆ ಇದು. ಅಂದರೆ ಕಣ್ಣು ತುಂಬಾ ಉರಿತಾ ಇದ್ದರೆ ಇದನ್ನ ಕೂಲ್ ಮಾಡಿಕೊಂಡು ಫ್ರೀಝರಲ್ಲಿಟ್ಟು ಬಳಸ್ಬೋದು ನಾವು. ಚೆನ್ನಾಗಿದೆ ಇದು. ಕಟರ್ ನೈಫ್ ಇದು 23 ರುಪೀಸ್. ಇದು ಯೂಸ್ ಆಗುತ್ತೆ, ಬಾಕ್ಸ್ಗಳು ಓಪನ್ ಮಾಡೋದಕ್ಕೆಲ್ಲ ಯೂಸ್ ಆಗುತ್ತೆ. ಚೆನ್ನಾಗಿದೆ, ಶಾರ್ಪಾಗಿ ಕೂಡ ಇದೆ. ನೆಕ್ಸ್ಟ್ ಸ್ಪ್ರೇ ಗನ್ ಇದು 53 ರುಪೀಸು. ಗಾಡಿ ಸೈಕಲೆಲ್ಲ ವಾಶ್ ಮಾಡೋದಕ್ಕೆ ಬಳಸ್ಕೋಬೋದು. ಪೈಪ್ಗೆ ಇದನ್ನ ಕನೆಕ್ಟ್ ಮಾಡಿಕೊಂಡು ಬಳಸ್ಕೋಬೋದು. ಚೆನ್ನಾಗಿದೆ, ಯೂಸ್ ಮಾಡಿದ್ದೀವಿ ಇದು.
ನೆಕ್ಸ್ಟು ಇದು ಬ್ಯಾಕ್ ಸ್ಕ್ರ್ಯಾಚರ್ ಅಂತ. ಏನಾರು ಬೆನ್ನಲ್ಲಿ ಏನಾದರೂ ಕೆರೆತ ಏನಾದರೂ ಆದರೆ ನಾವೇನೇ ಅದನ್ನ ಯೂಸ್ ಮಾಡಿಕೊಂಡು ಕೆರ್ಕೋಬೋದು. ನೋಡಿ, ಈ ಥರ ತೋರಿಸ್ತಾ ಇದ್ದಾರೆ ಇಲ್ಲಿ. 17 ರುಪೀಸ್ ಅದು. ಇದು ಸಿಲಿಕಾನ್ ಡೋರ್ ಸ್ಟಾಪರ್ ಅಂತ. ಬಾಗಿಲು ಗಾಳಿಗೆ ತುಂಬಾ ದಡ್ ದಡ್ ಅಂತ ಹೊಡ್ಕೋತಾ ಇದ್ದಾಗ ಇದನ್ನ ಬಳಸ್ಕೋಬೋದು. ಹಿಂದ್ಗಡೆ ಇದನ್ನ ನಾವು ಫಿಕ್ಸ್ ಮಾಡ್ಕೋಬೇಕು. ಅದು ಲಾಕ್ ಇರುತ್ತಲ್ಲ, ಇದು ನಾವು ಹ್ಯಾಂಡ್ಲ್ ಇರುತ್ತಲ್ಲ, ಅದನ್ನ ರಿಮೂವ್ ಮಾಡಿ ಅದಕ್ಕಿಂತ ಫಿಕ್ಸ್ ಮಾಡಿ ಮತ್ತೆ ಸ್ಕ್ರೂ ಹಾಕಿ ಟೈಟ್ ಮಾಡ್ಕೋಬೇಕಿದು. 5 ಪೀಸಸ್ ಕೊಟ್ಟಿದ್ದಾರೆ ಇದು. ಇದು ಹೇಗೆ ಇದು ಯೂಸ್ ಆಗುತ್ತೆ ಅನ್ನೋದನ್ನ ಇಲ್ಲಿ ತೋರಿಸ್ತಾ ಇದ್ದಾರೆ ನೋಡಿ ಇಲ್ಲಿ. ಇದು ಟೈಲ್ಸ್ ಇರೋ ಕಡೆ ಯೂಸ್ ಆಗುತ್ತೆ ತುಂಬಾ. ಇದು ಬೈಂಡರ್ ಕ್ಲಿಪ್ಸ್ ಇದು. ಇದು 17 ರುಪೀಸು, 8 ಪೀಸಸ್ ಇದೆ. ಸೊ ನಾವೇನಾರು ಪ್ಯಾಕೆಟ್ಸ್ ಅದು ಟೈ ಮಾಡ್ಕೋಬೇಕಂದ್ರೆ ಇದನ್ನ ಯೂಸ್ ಮಾಡ್ಕೋಬೋದು. ಕಿಚನ್ಗೆ ಯೂಸ್ ಆಗುತ್ತೆ ಇದು. ಇದು ಶವರ್ ಕ್ಲೀನಿಂಗ್ ಬ್ರಷಸ್ ಅಂತ 10 ಪೀಸಸ್ ಇದೆ, 19 ರುಪೀಸ್ ಇದು. ಶವರ್ ಕ್ಲಾಗ್ ಆಗುತ್ತಲ್ಲ, ಸೊ ಅದನ್ನ ರಿಮೂವ್ ಮಾಡ್ಬೋದು. ನೋಡಿ ಅಲ್ಲಿ ಯಾವ ಥರ ಇದೆ ಅಂತ. 10 ಪೀಸಸ್ ಕೊಟ್ಟಿದ್ದಾರೆ. ಇದು ಕೂಡ ತುಂಬಾ ಯೂಸ್ ಆಗುತ್ತೆ. 19 ರುಪೀಸ್ ಅಷ್ಟೇ ಜಸ್ಟ್. ಕೇಬಲ್ ಕ್ಲಿಪ್ಸು ಇದು 50 ಪೀಸಸ್ ಇದೆ, 20 ರುಪೀಸ್. ವಯರ್ನ ನಾವು ನೀಟಾಗಿ ಅದನ್ನ ಕ್ಲ್ಯಾಂಪ್ ಮಾಡ್ಕೋಬೋದು. ಇದು ನೋಸ್ ಹೇರ್ ರಿಮೂವಲ್ಸ್ ಇದು 3 ಪೀಸಸ್ ಇದೆ, ಅದಕ್ಕೆ 28 ರುಪೀಸು. ಯೂಸ್ ಆಗುತ್ತೆ ನೋಸಲ್ಲಿ ತುಂಬ ಹೇರ್ಸ್ ಜಾಸ್ತಿ ಇದ್ದರೆ, ಎಸ್ಪೆಷಲಿ ಜೆಂಟ್ಸ್ಗೆ. ಸೊ ನೀಟಾಗಿ ಕ್ಲೀನ್ ಮಾಡ್ಕೋಬೋದು ಅದನ್ನು. ಇದು ಫ್ಲ್ಯಾಶ್ ಲೈಟ್ ಇಯರ್ ಪಿಕ್ ಅಂತ. ಮಕ್ಕಳಿಗೆ ಕಿವಿಲಿ ಇದ್ದರೆ, ಅಂದರೆ ಗುಗ್ಗೆ ಏನಾರ ಇದ್ದರೆ ಅದನ್ನ ತೆಗಿಬೋದು. ಬಟ್ ಇದು ಸಿಲಿಕಾನಲ್ಲಿ ಕೊಟ್ಟಿಲ್ಲ, ಪ್ಲಾಸ್ಟಿಕಲ್ಲಿ ಕೊಟ್ಬಿಟ್ಟಿದ್ದಾರೆ. ನೋಡೋಕ್ಕೆ ಚೆನ್ನಾಗಿದೆ, ಬಟ್ ಆದರೆ ಇದು ಪ್ಲಾಸ್ಟಿಕಲ್ಲಿ ಮಾಡಿದರೆ ಅದು ಕಟ್ ಕೂಡ ಆಯಿತು. ನನ್ನ ಮಗ ಅದು ಕಟ್ ಮಾಡಿಬಿಟ್ಟ. ಸೊ ಇದನ್ನ ಮಕ್ಕಳಿಗೆ ಯೂಸ್ ಮಾಡಬೇಡಿ, ಆಟ ಆಡ್ಬೋದು. 14 ರುಪೀಸ್ ಅಷ್ಟೇ. ಇದನ್ನ ಯೂಸ್ ಮಾಡದೇ ಇರೋದು ಒಳ್ಳೆಯದು. ನಾವು ಪರ್ಚೇಸ್ ಮಾಡಿದ್ದ ಐಟಮ್ಸ್ಗೆ 1200 ರುಪೀಸ್ ಆಯಿತು, ಟ್ಯಾಕ್ಸ್ ಕೂಡ ಸೇರಿ. ಸೊ ಇದರಲ್ಲಿ ಸುಮಾರು ನಮಗೆ ಯೂಸ್ಫುಲ್ ಅಂತ ಅನ್ನಿಸ್ತು, ಕೆಲವು ಸ್ವಲ್ಪ ವೇಸ್ಟ್ ಕೂಡ ಆಗಿದೆ. ನಿಮಗೆ ಇಷ್ಟ ಆದರೆ ಈ ಪ್ರಾಡಕ್ಟ್ಸ್ನ ಬೈ ಮಾಡ್ಬೋದು. Thank you everyone. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ವಿಡಿಯೋನ ಲೈಕ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ. ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು.